Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಬುಧವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಐಶು ಫೋನ್ ಮಾಡಿ ನಾನು ಸುಳ್ಳು ಹೇಳ್ದೆ, ನಾನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯನ ಶಿವರುದ್ರಪ್ಪನವ್ರಿಗೆ ಹೇಳ್ತಾಳೆ. ಈ ವಿಷಯ ಕೇಳಿ ನೀನು ನನ್ನ ಮಗಳೇ ಅಲ್ಲ, ಇನ್ಯಾವತ್ತೂ ನಿನ್ನ ಮುಖ ನನಗೆ ತೋರಿಸ್ಬೇಡ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ತುಂಬ ಕೋಪಗೊಂಡು ಶಿವರುದ್ರಪ್ಪನವರು ಆ ಫೋನ್ನ ಹಾಗೆ ಒಡೆದಾಕ್ತಾರೆ. ಏನಾಯ್ತ ಪಯ್ಯ, ಐಶು ಏನು ಹೇಳಿದ್ಲು, ಯಾಕೆ ಫೋನ್ ಹಿಂಗೆ ಹೊಡೆದಾಕ್ತೆ ಅಂತ ಶಂಕರ ಕೇಳ್ತಾನೆ. ಇಂಥ ಮಕ್ಕಳಿಂದ ನಾವು ಏನು ಸಂತೋಷ ಕಾಣಕ್ಕಾಗ್ತದೆ? ಹುಟ್ಬೇಕಾದ್ರೇನೆ ನೀವೆಲ್ಲ ಸತ್ತೋಗಿದ್ದಿದ್ರೆ ನಮಗೆ ಮಕ್ಕಳೇ ಇಲ್ಲ ಅನ್ಕೊಂಡು ಸಂತೋಷವಾಗಿರ್ತಾ ಇದ್ವಿ. ಮಕ್ಕಳು ಮಕ್ಕಳು ಅಂತ ಎದೆ ಹತ್ರಕ್ಕೆ ಬೆಳೆಸಿದ್ರೆ ಎಂಥ ಕೆಲಸ ಮಾಡಿಬಿಟ್ರು ಎಲ್ರೂ ನೋಡ್ದಲ್ಲ, ಬದುಕಿದ್ದಾಗಲೇ ಕೊಳ್ಳಿ ಇಡ್ತಾವ್ರೆ, ಇಂಥವ್ರನ್ನೆಲ್ಲ ಮಕ್ಕಳು ಅಂತ ಹೇಳ್ತೀಯಾ ಅಂತ ಪಾರ್ವತಿಗೆ ಹೇಳ್ತಾ ಇರ್ತಾರೆ ಶಿವರುದ್ರಪ್ಪನವರು. ಪಾರ್ವತಿ ತುಂಬಾನೇ ಬೇಜಾರಾಗಿ ನಿಂತಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.